Hi, welcome back to ನನ್ನ ಕೈ ರುಚಿ. ಎಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತು ನಾನು ಪಿಜ್ಜಾ ಮಾಡೋಣ ಅಂತ ಹೊರಟಿದ್ದೀನಿ. ಒಂದು ಕಪ್ಪಲ್ಲಿ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಸೊ ಅದಾದಮೇಲೆ ಸ್ವಲ್ಪ ಸಕ್ಕರೆ, ಹಾಗೆ ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೀನಿ. ಅದ್ರ ಜೊತೆ ಸ್ವಲ್ಪ ಸೋಡಾ. ಅದನ್ನು ಸ್ವಲ್ಪ ನೀಟಾಗಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ಈಸ್ಟ್ ಹಾಕೊಂಡಿರಲ್ಲ ಅನ್ನೋಕ್ಕೋಸ್ಕರ ಸ್ವಲ್ಪ ಮೊಸರು ಹಾಕೋಬೇಕು. ಮೊಸರು ಹಾಕ್ಕೊಂಡು ಸ್ವಲ್ಪ ಕಲಿಸ್ಕೊತಾ ಇದ್ದೀನಿ. ಇದನ್ನು ಒಂದು 25 to 30 minutes ಬಿಡೋಣ. ಸೊ ಇಲ್ಲಿ capsicum, red and yellow capsicum and ಸ್ವಲ್ಪ tomato and corn and onion. So ಈ ತಟ್ಟೆ ಇದಕ್ಕೆ ಇವಾಗ ನೀಟಾಗಿ ಈ ಥರ ತಟ್ಕೊಳ್ಳೋಣ. ಈ ಥರ ಹಾಕಬೇಕು. ಅದಾದಮೇಲೆ ನೆಕ್ಸ್ಟು ಸ್ವಲ್ಪ ಸಾಸ್ ಹಾಕ್ತಾಯಿದ್ದೀನಿ. ರೆಡ್ ಚಿಲ್ಲಿ ಸಾಸ್ ಇದು. ಓಕೆ, ಇದ್ರ ಮೇಲ್ಗಡೆ ಸ್ವಲ್ಪ ಚೀಸ್. ಓಕೆ, ಚೀಸ್ ಆದಮೇಲೆ ಒಂದೊಂದಾಗಿ ನಾನು ಇದನ್ನು ಆನಿಯನ್ ಫಸ್ಟ್ ಹಾಕೊಳ್ತಾ ಇದ್ದೀನಿ, ನೆಕ್ಸ್ಟ್ ಕ್ಯಾಪ್ಸಿಕಮ್. ನಿಮ್ಗದು ಹೇಗೆ ಬೇಕೋ ಹಾಗೆ ಡೆಕೋರ್ ಮಾಡ್ಕೊಳ್ಳಿ, ಓಕೆನಾ? ಅದು ನಿಮ್ಮ ಟೇಸ್ಟಿಗೆ ತಕ್ಕ ಹಾಗೆ. ಬೇಕಾದರೆ ನೀವು ಅದಕ್ಕೆ ಮಶ್ರೂಮ್ ಹಾಕ್ಬೋದು. ಸೊ ಮಿಕ್ಸ್ ಮಾಡ್ಕೊಂಡು ನೀವು ಮಾಡ್ಕೊಳ್ಳಿ, ಓಕೆ? ಬಟ್ ನಾನಿಲ್ಲಿ ಚಿಲ್ಲಿ ಯೂಸ್ ಮಾಡ್ತಾ ಇಲ್ಲ. ಜಸ್ಟ್ this ingredients ಅಷ್ಟೇ ನಾನು ಯೂಸ್ ಮಾಡ್ತಾ ಇರೋದು. ಅಂದರೆ ಮೇನ್ಲಿ ಕಾರ್ನ್ ಮಾಡ್ತಾ ಇರೋದು. ನೆಕ್ಸ್ಟು ಈ ಪಾತ್ರೆ ತೊಗೊಂಡಿದ್ದೀನಿ, ಇಡ್ಲಿ ಪಾತ್ರೆ. ಇದನ್ನು ಸ್ವಲ್ಪ ನೀರು ಹಾಕ್ಬಿಟ್ಟು ಇದ್ರ ಮೇಲ್ಗಡೆ ಈ ಥರ ಇಟ್ಟು ಹೀಗೆ ಹೊಗೆ. ಇವಾಗ ನೀವು ಇಡ್ಲಿ ಹೇಗೆ ಬೇಯಿಸ್ಕೋತೀರೋ ಹಾಗೆ ಬೇಯಿಸ್ಕೋಬೇಕು. After 35 to 40 minutes ಹೀಗೆ ಬಂದಿರುತ್ತೆ. It's just looking like a wow.
Super.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನೀವು ಬೇಗ ಬೇಗ ಮನೇಲಿ ಮಾಡ್ಕೊಂಡು ತಿನ್ನಿ ಅಂತ ಹೇಳ್ತಾ, ಎಸ್, ಯಾರೆಲ್ಲ ಇನ್ನೂ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಮತ್ತೊಂದು ವಿಡಿಯೋ ಜೊತೆ ನಿಮ್ಮೊಂದಿಗೆ ಸಿಗ್ತೀನಿ ಅಂತ ಹೇಳ್ತಾ, don't forget to subscribe, keep watching, love you all, bye.